ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಎಲ್ಲರ ಹತ್ರನೂ ಮೊದಲಿಗೆ ಕ್ಷಮೆ ಕೇಳ್ತೀನಿ, ಯಾಕಂದರೆ ಎರಡು ದಿನದಿಂದ ಕತೆ ಹಾಕೋಕ್ಕಾಗಿಲ್ಲ. ನನ್ನ ಫ್ರೆಂಡ್ ಬಂದಿದ್ಲು ಮಂಗಳೂರಿಂದ, ಅವಳ ಜೊತೆ ಮಾತಿ ಮಾತಾಡ್ತಾ ಮಾತಾಡ್ತಾ ಕತೆ ಹಾಕೋದನ್ನೇ ಮರ್ತುಬಿಟ್ಟೆ. ಹಂಗಾಗಿ ಇವತ್ತು ಈ ಎಪಿಸೋಡ್ ಹಾಕ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಸಾರಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಐದು. ಸೂರ್ಯ ಉದಯಿಸುವ ಮೊದಲೇ ಎಚ್ಚರವಾಗಿ ತನ್ನ ಜನ್ಮದಾತನ ಹೊಟ್ಟೆಯ ಮೇಲೆ ಕುಳಿತು ಆಟವಾಡುತ್ತಿದ್ದಳು ಆರಾಧ್ಯ. ಅವಳ ಆಟಕ್ಕೆ ಎಚ್ಚರವಾದವನು, ಮುದ್ದು, ಇವತ್ತು ಎಷ್ಟು ಬೇಗ ಎದ್ದಿದ್ದೀಯಾ? ಹ್ಞೂ, ಇವತ್ತು ನಿನ್ನ ಹುಟ್ಟಿದ ಹಬ್ಬ ಎಂದು ಬೇಗ ಎದ್ದಿರಬೇಕು ಅಲ್ವಾ? ನನ್ನ ಮುದ್ದುಗೆ ಹುಟ್ಟುಹಬ್ಬದ ಶುಭಾಶಯಗಳು ಎಂದನು ನಗುತ್ತಾ. ಹಾಗಂದ್ಲೇ ಏನು ಪಪ್ಪ ಎಂದು ತೊದಲು ತೊದಲು ನುಡಿಯಿಂದ ಕೇಳಿತು. ಹಾಗಂದ್ರೆ ನೀನು ಇವತ್ತಿನ ದಿನಾಂಕದಂದು ಹುಟ್ಟಿದ್ದು ಎಂದು ಕೆನ್ನೆಗಿಂಡಿ ನಗುತ್ತಾ ಹೇಳಿದನು. ಅಪ್ಪ ಮಗಳ ಆಟ ಮುಗಿದಿದ್ರೆ ಬೇಗ ಎದ್ದೇಳಿ, ಇವತ್ತು ನನ್ನ ಬಂಗಾರಿದು ಹುಟ್ಟುವ ಹುಟ್ಟಿದ ಹಬ್ಬ ಅಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು ಎಂದರು ಮೊಮ್ಮಗಳನ್ನು ಮುದ್ದಾಡುತ್ತಾ. ಅಮ್ಮ, ಡ್ರೈವರ್ಗೆ ಹೇಳ್ತೀನಿ, ನೀನು ಮುದ್ದು ಇಬ್ಬರೂ ಹೋಗಿ ಬನ್ನಿ, ನನಗೆ ಬಿಡುವಿಲ್ಲ ಎಂದನು. ಮಿತು, ಬೇರೆ ದಿನ ಆಗಿದ್ದರೆ ನಿನ್ನನ್ನು ನಾನು ಬಲವಂತ ಮಾಡುತ್ತಿರಲಿಲ್ಲ. ಇವತ್ತು ಆರಾಧ್ಯ ಹುಟ್ಟಿದ ದಿನ. ನಾನು ಅಮ್ಮನವರ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸಲು ಸೀತಾ ಬಳಿ ಹೇಳಿ ಕಳಿಸಿದ್ದೇನೆ, ನೀನು ಬರಲೇಬೇಕು, ಮಗಳಿಗೋಸ್ಕರ ಬಿಡುವು ಮಾಡಿಕೊಂಡು ಬಾ ಎಂದು ತಾಕೀತು ಮಾಡಿದರು. ಆಯ್ತು ಬಿಡಮ್ಮ, ಅದಕ್ಕೆ ಯಾಕೆ ಕೋಪ ಮಾಡ್ಕೊಳ್ತೀಯಾ? ಮುದ್ದು ಬಾ, ಬೇಗ ಸ್ನಾನ ಮಾಡಿಸ್ತೀನಿ ಎಂದು ಮಗಳನ್ನು ಎತ್ತಿಕೊಂಡು ಬಚ್ಚಲ ಮನೆ ಕಡೆ ಹೊರಟನು. ಶುಭೋದಯ ಪಪ್ಪ, ಕಾಫಿ ಕುಡಿದ್ರಾ ಎಂದು ಅದೇ ಮುಗುಳು ನಗೆಯಿಂದ ಕೇಳಿ ಅವರ ಪಕ್ಕ ಕುಳಿತಳು. ಶುಭೋದಯ ಮಗಳೇ, ನಿಮ್ಮಮ್ಮ ನನಗೆ ಇನ್ನೂ ಕಾಫಿ ಕೊಟ್ಟಿಲ್ಲ ನೋಡು ಎಂದು ಹೇಳುತ್ತಿದ್ದವರ ಬಳಿಗೆ ಬಂದ ರೂಪಾ ಅವರು, ಸಪ್ಪೆ ಕಾಫಿ ಕೊಟ್ಟರೆ ಕುಡಿಯಲ್ಲ, ಸ್ವಲ್ಪ ಸಕ್ಕರೆ ಹಾಕು ಅಂತೀರಾ? ಇವಾಗಲೇ ಸಕ್ಕರೆ ಕಾಯಿಲೆಯ ಮಟ್ಟ ಜಾಸ್ತಿಯಾಗಿದೆ, ತಗೊಳ್ಳಿ ಇದನ್ನು ಕುಡಿಯಿರಿ ಎಂದು ಸಪ್ಪೆ ಕಾಫಿ ಕೊಟ್ಟರು. ಅಂತೂ ನಿನ್ನ ಹಠನೇ ಗೆಲ್ಲಬೇಕು, ಸರಿ ಆಯಿತು ಕೊಡು, ಅದನ್ನೇ ಕುಡಿತೀನಿ ಎಂದು ತೆಗೆದುಕೊಂಡರು. ಪಪ್ಪ, ಅಮ್ಮ ಹೇಳುವುದು ನಿಮ್ಮ ಒಳ್ಳೆಯದಕ್ಕೆ ಅಲ್ವಾ, ಸಮಯಕ್ಕೆ ಸರಿಯಾಗಿ ಊಟ ಮಾಡಿ, ಮಾತ್ರೆ ತೆಗೆದುಕೊಳ್ಳಿ ಎಂದಳು. ಮನಸ್ಸಿನ ಕಾಯಿಲೆಗೆ ಯಾವ ಮದ್ದು ಇದೆ ಮಗಳೇ? ಬಿದ್ದು ಹೋಗುವ ಮರಕ್ಕೆ ಯಾಕೆ ತಲೆ ಕೆಡಿಸಿಕೊಳ್ಳಬೇಕು? ನನ್ನ ಮನಸ್ಸಿನ ನೋವನ್ನು ಇಂಗ್ಲಿಷ್ ಔಷಧಿ ವಾಸಿ ಮಾಡಲ್ಲ ಬಿಡು ಎಂದರು ಬೇಜಾರಿನಲ್ಲಿ. ಪಪ್ಪ, ನೀವು ಹಾಗೆಲ್ಲ ಮಾತನಾಡಿದರೆ ನನಗೆ ಕೋಪ ಬರುತ್ತೆ ಎಂದಳು. ನನ್ನ ಮಗಳು ಕೋಪ ಮಾಡಿಕೊಂಡರೆ ತುಂಬ ಮುದ್ದಾಗಿ ಕಾಣ್ತಾಳೆ ಅಲ್ವಾ ರೂಪಾ ಎಂದು ಹೆಂಡತಿಯ ಕಡೆಗೆ ತಿರುಗಿ ನಗುತ್ತಾ ಹೇಳಿದರು. ಅವರ ಮಾತಿಗೆ ಎಲ್ಲರೂ ಒಟ್ಟಾಗಿ ನಕ್ಕರು. ಅಮ್ಮ, ಯಾಕೋ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅನ್ನಿಸ್ತಿದೆ, ನನಗೆ ತಿಂಡಿಯನ್ನು ಡಬ್ಬಿಗೆ ಹಾಕಿಕೊಡು, ಶಾಲೆಯಲ್ಲಿ ತಿನ್ನುತ್ತೇನೆ ಎಂದವಳು, ಧನು ಬಾ, ಸ್ನಾನ ಮಾಡಿಸಿ ತಯಾರು ಮಾಡ್ತೀನಿ, ಶಾಲೆಗೆ ತಡವಾಗುತ್ತದೆ, ಇಲ್ಲದಿದ್ದರೆ ನಿನ್ನಿಂದ ತಾತನಿಗಳು ತಡವಾಗುತ್ತದೆ ಎಂದು ಮಗನನ್ನು ಕರೆದುಕೊಂಡು ಹೋದಳು.
ಪುರೋಹಿತರೇ ತಗೊಳ್ಳಿ ಪೂಜಾ ಸಾಮಗ್ರಿ, ಪೂಜೆ ಮಾಡಿಕೊಡಿ ಎಂದಳು ಸ್ಪಂದನ. ಚೆನ್ನಾಗಿದ್ದೀಯಮ್ಮ? ರಾಯರು ಸೌಖ್ಯವಾಗಿದ್ದಾರಾ? ಅಮ್ಮನ ಆರೋಗ್ಯ ಹೇಗಿದೆ? ತುಂಬ ವಿನಯದಿಂದ ಹೇಳಿದರು ಪುರೋಹಿತರು. ಅಪ್ಪ ಅಮ್ಮ ಚೆನ್ನಾಗಿದ್ದಾರೆ ಎಂದಳು ಮಗಳು ನಗುತ್ತಾ. ಮತ್ತೆ ಮಗ ಹೇಗಿದ್ದಾನೆ ಎಂದರೆ ಚೆನ್ನಾಗಿದ್ದಾನೆ ಎಂದಳು. ಅಮ್ಮ ಇನ್ನೊಂದು ಐದು ನಿಮಿಷ ಆದರೂ ಆಗುತ್ತಾ? ಒಬ್ಬರು ಮಗಳ ಹುಟ್ಟಿದ ಹಬ್ಬ ಎಂದು ಮೊದಲೇ ಪೂಜೆಗೆ ಅವರ ಅವರೇ ಪೂಜೆ ಇಡಿಸಿದ್ದಾರೆ. ಇನ್ನೇನು ದೇವಿಯ ಅಲಂಕಾರ ಮುಗಿಯುತ್ತೆ, ಅವರು ಇನ್ನೇನು ಬರುತ್ತಾರೆ, ತೊಂದರೆ ಇಲ್ಲ ತಾನೆ ಎಂದು ಪುರೋಹಿತರು ಹೇಳಿದರೆ, ಪರವಾಗಿಲ್ಲ ಪುರೋಹಿತರೇ, ಇನ್ನು ಹತ್ತು ನಿಮಿಷ ಆದರೂ ಕಾಯುತ್ತೀನಿ, ಅಲ್ಲಿ ಕುಳಿತಿರುತ್ತೇನೆ ಎಂದು ಪೂಜೆ ಸಾಮಗ್ರಿಗಳನ್ನು ಪುರೋಹಿತರ ಕೈಗೆ ನೀಡಿ ಹಿಂತಿರುಗಿದವಳನ್ನು ಮತ್ತೆ ಪುರೋಹಿತರ ಮಾತು ತಡೆಯಿತು. ಬೇಜಾರಿಲ್ಲ ಅಲ್ವಮ್ಮ ಎಂದರು ಮತ್ತೆ. ಶಿವರಾಮ್ ಆಳ್ವ ಅವರು ಪುರೋಹಿತರಿಗೆ ತುಂಬ ವರ್ಷಗಳಿಂದ ಪರಿಚಯ. ಅಲ್ಲದೆ ದೇವಸ್ಥಾನಕ್ಕೆ ವರ್ಷ ವರ್ಷವೂ ದೇವಸ್ಥಾನದ ಸಂಘ ಸಂಸ್ಥೆಗೆ ದೇಣಿಗೆ ನೀಡುತ್ತಾ ಬಂದಿದ್ದಾರೆ. ಅಂಥವರನ್ನು ಹೀಗೆ ಕಾಯಿಸಬೇಕಲ್ಲ ಎನ್ನುವ ಬೇಜಾರಿನಿಂದ ಪುರೋಹಿತರು ಹೇಳಿದರು. ಹಾಗೇನಿಲ್ಲ ಪುರೋಹಿತರೇ, ನೀವು ಮುಂದುವರಿಸಿ, ನಾನು ಕಾಯುತ್ತೇನೆ. ಇವಳು ಕೂಡ ಅದೇ ವಿನಯದಿಂದ ಹೇಳಿ ಹೊರಬಂದಳು. ಅದೆಷ್ಟೇ ಕೋಟ್ಯಾಧಿಪತಿಯ ಮಗಳಾದರೂ ಅವಳ ವಿನಯಕ್ಕೆ ಮತ್ತು ಸರಳತೆಗೆ ಹೃದಯ ತುಂಬಿ ಬಂತು ಪುರೋಹಿತರಿಗೆ. ಇಂಥ ಮಗುವಿಗೆ ಆ ತಾಯಿ ಮೋಸ ಮಾಡಿದರಲ್ಲ ಎಂದು ಕಣ್ಣು ತುಂಬಿತು. ಸುಗುಣಮ್ಮ ಹೇಗಿದ್ದೀರಾ? ಪೂಜೆಗೆ ಎಲ್ಲ ತಯಾರಾಗಿದೆ, ಬನ್ನಿ. ಮಿಥುನ್, ನೀವು ಇನ್ನೊಂದು ಸ್ವಲ್ಪ ಪೂಜಾ ಸಾಮಗ್ರಿಗಳು ಬೇಕು, ತಂದು ಕೊಡ್ತೀರಾ ಎಂದು ಕೇಳಿದರು. ಪುರೋಹಿತರೇ ಅದಕ್ಕೇನಂತೆ, ತಗೊಂಬರ್ತೀನಿ ಎಂದು ಮಿಥು ತಗೊಂಬಾರಪ್ಪ ಎಂದರು ಸುಗುಣ. ಅವನ ತೋಳಲ್ಲಿದ್ದ ತನ್ನ ಮುದ್ದುವನ್ನು ಕೆಳಗಿಳಿಸಿ, ಇಲ್ಲೇ ಇರು ಮುದ್ದು, ಹೀಗೆ ಹೋಗಿ ಹಾಗೆ ಬರ್ತೀನಿ, ಅಜ್ಜಿ ಬಿಟ್ಟು ಎಲ್ಲೂ ಹೋಗಬಾರ್ದು ಆಯ್ತಾ ಎಂದು ಮಗಳಿಗೆ ಹೇಳಿ ಹೊರಟನು. ಪಕ್ಕದಲ್ಲಿ ಮೊಮ್ಮಗಳನ್ನು ನಿಲ್ಲಿಸಿಕೊಂಡು ಸುಗುಣ ಅವರು ಕಣ್ಣು ಮುಚ್ಚಿ ದೇವಿಯ ಬಳಿ ತನ್ನ ಮನದ ಇಂಗಿತವನ್ನು ಹೇಳಿಕೊಳ್ಳುತ್ತಿದ್ದರು. ಈ ಕಡೆ ತುಂಟಿ ಆರಾಧ್ಯ ಅಜ್ಜಿಯನ್ನು ಬಿಟ್ಟು ಕೈಯಲ್ಲಿ ಒಂದು ಗೊಂಬೆ ಹಿಡಿದು ಒಬ್ಬಳೇ ಆಚೆಗೆ ಬಂದಳು. ಹಾಗೆ ಬಂದು ಬಂದು ಹೊರಗೆ ದೇವಸ್ಥಾನದ ಒಂದು ಬದಿಗೆ ಬಂದಳು. ಸ್ಪಂದನ ಅದೇ ಬದಿಯಲ್ಲಿ ಒಂದು ಕಲ್ಲು ಬೆಂಚಿನ ಮೇಲೆ ಕುಳಿತಿದ್ದವಳು ಆ ಮಗುವನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದಳು. ಎಷ್ಟು ಮುದ್ದಾಗಿದೆ ಈ ಮಗು ಎಂದು ಮಾತನಾಡಿಕೊಂಡು ಕುಳಿತಿದ್ದಳು. ಹಾಗೆ ಸಣ್ಣ ಸಣ್ಣ ಹೆಜ್ಜೆ ಇಟ್ಟು ಬರುತ್ತಿದ್ದ ಮಗು ಕಲ್ಲಿಗೆ ಕಾಲು ತಾಗಿ ಕೆಳಗೆ ಬಿದ್ದು ಬಿಡ್ತು. ಹೇ ಪುಟ್ಟ ಎಂದು ಸ್ಪಂದನ ಒಡನೆಯೇ ಮಗುವಿನ ಬಳಿಗೆ ಓಡಿ ಆ ಮಗುವನ್ನು ತೋಳಿಗೆ ಎತ್ತಿಕೊಂಡು ನೋಡಿದರೆ ಮಂಡಿ ಮತ್ತು ಬಲಗೈನ ಹಸ್ತ ಸ್ವಲ್ಪ ತರಚಿತ್ತು. ಕೈ ಮತ್ತು ಮಂಡಿ ಒರೆಸಿದವಳು ಆ ಮಗು ತಾಯಿ ಯಾರಾದರೂ ಇದ್ದಾರಾ ಎಂದು ಆ ಕಡೆ ಈ ಕಡೆ ನೋಡಿದಳು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಆರಾಧ್ಯ ಆಗಲೇ ಅಳಲು ಶುರು ಮಾಡಿದಳು. ಅವಳ ಅಳುವನ್ನು ನೋಡಿದವಳು ಅದೇ ಕಲ್ಲು ಬೆಂಚಿನ ಮೇಲೆ ಕುಳಿತು ಅವಳನ್ನು ತೊಡೆಯ ಮೇಲೆ ಕೂರಿಸಿಕೊಂಡು, ಪುಟ್ಟ ಅಳಬೇಡ, ನೋಡಿಲ್ಲಿ ನಾನು ಉಫ್ ಮಾಡ್ತೀನಿ ಎಂದು ಮಂಡಿ ಮತ್ತು ಹಸ್ತವನ್ನು ಉರುಬಿ ಆ ಮಗುವನ್ನು ಸಮಾಧಾನ ಮಾಡುತ್ತಿದ್ದಳು.
ಇತ್ತ ಪೂಜಾ ಸಾಮಗ್ರಿಗಳನ್ನು ತಂದವನು ಅಮ್ಮ ಮುದ್ದು ಎಲ್ಲಿ ಎಂದು ತಾಯಿಯನ್ನು ಕೇಳಿದ. ಇಲ್ಲೇ ಇದ್ಲು ಕಣೋ, ಎಲ್ಲೋದ್ಲೋ, ನಿಂತ ಕಡೆ ನಿಲ್ಲಲ್ಲ ಇವಳು, ನನಗೂ ಇವಳನ್ನು ಹಿಡಿದು ಹಿಡಿದು ಸಾಕಾಗುತ್ತದೆ ಎಂದರು ಸುಗುಣ ಅವರು. ಅಮ್ಮ ಇಲ್ಲೇ ಇದ್ಲು ಅಂದ್ರೆ ಇವಾಗ ಎಲ್ಲಿ ಹೋದ್ಲು ಎಂದು ಇಬ್ಬರೂ ಗಾಬರಿಯಿಂದ ಹುಡುಕಲು ಶುರು ಮಾಡಿದರು. ದೇವಸ್ಥಾನದ ಮುಂದೆ ಹುಡುಕಿದವನು ಮನದಲ್ಲಿ ಭಯ ಶುರುವಾಯಿತು. ತನ್ನ ಮೊಬೈಲಲ್ಲಿ ಫೋಟೋ ತೋರಿಸಿ ಯಾರನ್ನು ಕೇಳಿದರೂ ಗೊತ್ತಿಲ್ಲ ಎನ್ನುತ್ತಿದ್ದರು. ದೇವಸ್ಥಾನದ ಹಿಂದೆ ಏನಾದರೂ ಹೋಗಿರಬಹುದು ಎಂದು ದೇವಸ್ಥಾನದ ಹಿಂದೆ ಹೋಗಿ ಒಂದು ಬದಿಯಲ್ಲಿ ಬರುತ್ತಿದ್ದವನಿಗೆ ಮೊನ್ನೆ ಆಫೀಸಿಗೆ ಬಂದ ಅದೇ ಹುಡುಗಿ ಮಗುವನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ಎದೆಗೆ ಒರಗಿಸಿಕೊಂಡು ಸಮಾಧಾನ ಮಾಡುತ್ತಿದ್ದಳು. ಮಿಥುನ್ ಹೋಗಿ ಅವರ ಪಕ್ಕ ನಿಂತರು. ಅದರ ಪರಿವೇ ಇಲ್ಲದೆ ಆ ಮಗುವಿನ ಜೊತೆ ಮಾತನಾಡುತ್ತಿದ್ದಳು. ಪುಟ್ಟ, ನಿಮ್ಮಮ್ಮ ಎಲ್ಲಿ? ನಿಮ್ಮಮ್ಮನ ಹೆಸರೇನು ಎಂದು ಮಗುವಿನ ಜೊತೆ ಮಾತನಾಡುತ್ತಿದ್ದಳು. ಹುಟ್ಟಿದಾಗಿನಿಂದ ಅಮ್ಮ ಎಂಬ ಪದವನ್ನೇ ಕೇಳಿರದ ಮಗು ಇವಳ ಪ್ರಶ್ನೆಗೆ ಏನು ತಾನೇ ಉತ್ತರ ಕೊಡುತ್ತದೆ? ಆ ಮಗು ಅಮ್ಮ ಅಂದ್ರೆ ಯಾರು ಎಂದೇ ಗೊತ್ತಿಲ್ಲ. ಇವಳ ಮಾತಿಗೆ ಅಮ್ಮ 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 ಎಂದು ಹೇಳುತ್ತಿತ್ತು ಅಷ್ಟೇ. ಅವರ ಮಾತನ್ನು ನಿಂತು ಕೇಳುತ್ತಿದ್ದವನು ಕೊನೆಗೂ ಮುದ್ದು ಎಂದನು. ಅವನ ಮಾತಿಗೆ ಇಬ್ಬರೂ ತಲೆ ಎತ್ತಿ ನೋಡಿದರು. ಆರಾಧ್ಯ ಪಪ್ಪಾ ಎಂದರೆ ಸ್ಪಂದನ ಮನದಲ್ಲಿಯೇ ಮಿಥುನ್ ಚಕ್ರವರ್ತಿ ಎಂದು ಹೇಳಿಕೊಂಡಳು. ಒಡನೆಯೇ ಎದ್ದು ನಿಂತಳು. ಪಪ್ಪಾ ಎಂದು ತಂದೆಯನ್ನು ನೋಡಿ ಎರಡು ಕೈ ನೀಡಿದಳು ಮುದ್ದಿನ ಮಗಳು ಆರಾಧ್ಯ. ಮಗಳನ್ನು ಕೈಗೆ ತೆಗೆದುಕೊಂಡವನು ಎಲ್ಲಿ ಹೋದ್ಲು ಎಂದು ಭಯಪಟ್ಟಿದ್ದೆ, thanks ಎಂದನು. ಇವರನ್ನು ದೂರದಲ್ಲಿ ನೋಡಿದ ಸುಗುಣ ಹತ್ತಿರಕ್ಕೆ ಬಂದು ಮಿಥು ಎಲ್ಲಿದ್ಲು ಎಂದು ಗಾಬರಿಯಿಂದ ಕೇಳಿದರು. ಅಮ್ಮ ಇವರ ಜೊತೆ ಇದ್ಲು ಎಂದು ಮಿಥುನ್ ಹೇಳಿದರೆ ತುಂಬಾ thanks ಕಣಮ್ಮ ಎಂದು ಕೈ ಮುಗಿದು ಹೇಳಿದರು ಸುಗುಣ. ಅಯ್ಯೋ ಹಾಗೆಲ್ಲ ಕೈ ಮುಗಿಯಬೇಡಿ, ಹೀಗೆ ದೇವಸ್ಥಾನಕ್ಕೆ ಬಂದಿದ್ದೆ, ಯಾರೋ ಮೊದಲ ಪೂಜೆ ಇಡಿಸಿದ್ದಾರೆ, ಅದಕ್ಕೆ ಇಲ್ಲಿ ಕುಳಿತಿದ್ದೆ, ಇವಳು ಬರುತ್ತಿದ್ದವಳು ಬಿದ್ದಳು, ಅದಕ್ಕೆ ನಾನು ಕೂರಿಸಿಕೊಂಡಿದ್ದೇನೆ ಎಂದಳು. ಆರಾಧ್ಯ ಜಾಸ್ತಿ ಏಟಾಯ್ತಾ ಮುದ್ದು ಎಂದವನು ಅವಳ ಕಾಲು ಮತ್ತು ಕೈಗೆ ಗಾಳಿ ಊದಿದನು. ನಾವೇ ಕಣಮ್ಮ ಮೊದಲ ಪೂಜೆ ಇಡಿಸಿರುವುದು. ಇವತ್ತು ನನ್ನ ಮೊಮ್ಮಗಳ ಹುಟ್ಟಿದ ಹಬ್ಬ. ಇವನು ಹೊರಗೆ ಹೋಗಿದ್ದ, ನಾನು ದೇವಿಗೆ ಕೈ ಮುಗಿಯುವಷ್ಟರಲ್ಲಿ ಇಲ್ಲಿಗೆ ಬಂದಿದ್ದಾಳೆ ಎಂದವರು ಮತ್ತೆ ಮಾತು ಮುಂದುವರಿಸಿ ಇನ್ನೇನು ಪೂಜೆ ಶುರುವಾಗುತ್ತದೆ, ನೀನೂ ಬಾರಮ್ಮ ಎಂದು ಕರೆದರು ಸುಗುಣ. ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ ಎಂದಳು ಸ್ಪಂದನ. ಅಮ್ಮ ಲೇಟಾಗುತ್ತೆ ಬಾ ಎಂದು ಮಗಳನ್ನು ಕರೆದುಕೊಂಡು ಮುಂದೆ ಹೋದರೆ ಸುಗುಣ ಅವರು ಸ್ಪಂದನಾಳನ್ನು ಕರೆದುಕೊಂಡು ಹಿಂದೆ ಹೋದರು. ಅಮ್ಮ ಮಗ ಒಂದು ಬದಿಗೆ ನಿಂತಿದ್ದರೆ ಅವರ ಮುಂದೆ ಇನ್ನೊಂದು ಬದಿಗೆ ನಿಂತಿದ್ದಳು ಸ್ಪಂದನ. ಒಂದು ಹಸಿರು ಬಣ್ಣದ ಸೀರೆಗೆ ಬಂಗಾರದ ಬಣ್ಣದ ಅಂಚು, ಕುತ್ತಿಗೆ ಮತ್ತು ಮುಂದೋಳಿನವರೆಗೂ ಇರುವ ರವಿಕೆ, ಕತ್ತಿಗೆ ಒಂದು ಪುಟ್ಟದಾದ ಚಿನ್ನದ ಸರ. ಸಾಧಾರಣವಾದ ಅಲಂಕಾರವಾದರೂ ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಎಷ್ಟು ಮುದ್ದಾಗಿದ್ದಾಳೆ ಈ ಹುಡುಗಿ ಎಂದು ಅವಳನ್ನೇ ನೋಡುತ್ತಿದ್ದರು ಸುಗುಣ.
ಅವಳು ಕಣ್ಣು ಮುಚ್ಚಿ ಕೈ ಮುಗಿದು ನಿಂತಿದ್ದರೆ, ಇವತ್ತಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಕುಂಕುಮ ಇಡಲು ಹಿಂದೆ ಮುಂದೆ ನೋಡ್ತಾರೆ ಎಂದು ಮನದಲ್ಲಿ ಹೇಳಿಕೊಂಡವರು ಕುಂಕುಮ ತೆಗೆದು ಅವಳ ಹಣೆಗೆ ಹಚ್ಚಿದರು. ಅವರ ಕೈ ಸ್ಪರ್ಶಕ್ಕೆ ಕಣ್ಣು ಬಿಟ್ಟವಳಿಗೆ ಅವರು ಕುಂಕುಮ ಇಟ್ಟಿರುವುದು ಸ್ಪಷ್ಟವಾಯಿತು. ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಹೆಂಗಸರೊಬ್ಬರು, ಏನಮ್ಮಾ ನಿನಗೆ ಗೊತ್ತಾಗಲ್ವಾ ಒಬ್ಬಳ ವಿಧವೆಗೆ ಕುಂಕುಮ. ಮುಂದುವರಿಯುವುದು.